ಭೀಮಾ ಸಿನಿಮಾವನ್ನ ರಿಲೀಸ್ ಮಾಡಲು ಕಾತರದಿಂದ ಕಾಯ್ತಾ ಇದ್ದಾರೆ. ಸದ್ಯ ಭೀಮಾ ಸಿನಿಮಾ ಟ್ರೈಲರ್ ರಿಲೀಸ್ ಆಗಿದ್ದು, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಇಡೀ ಟೀಮ್ಗೆ ಶುಭ ಕೋರಿದ್ದಾರೆ. ಭೀಮಾ ಸಿನಿಮಾದ ಟ್ರೈಲರ್ ಲಾಂಚ್ ಈವೆಂಟ್ಗೆ ಶಿವರಾಜ್ ಕುಮಾರ್ ಮತ್ತು ಗೀತಾ ಶಿವರಾಜ್ ಕುಮಾರ್ ಆಗಮಿಸಿದ್ರು. ಈ ವೇಳೆ ದುನಿಯಾ ವಿಜಯ್ ಬಗ್ಗೆ ಮಾತನಾಡಿದ ಶಿವಣ್ಣ, ವಿಜಯ್ ಜೊತೆಗಿನ ನನ್ನ ಒಡನಾಟ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಹಳೆಯದು. ದುನಿಯಾ ಸಿನಿಮಾದಿಂದ ಹೀರೋ ಆದವರು ಅವರು ಅಂತ ಹೇಳಿದ್ದಾರೆ. ಮೊದಲ ಸಿನಿಮಾದಲ್ಲೇ ವಿಜಿಗೆ ಅವಾರ್ಡ್. ನನಗೆ ದುನಿಯಾ ಸಿನಿಮಾದ ಮುಹೂರ್ತದ ಆಮಂತ್ರಣವನ್ನು ಅವರು ಕೊಟ್ಟಿದ್ರು. ಆದರೆ ನನಗೆ ಹೋಗುವ ಪರಿಸ್ಥಿತಿ ಇರಲಿಲ್ಲ. ಆಗ ತಾನೇ ಅಪ್ಪಾಜಿ ತೀರಿಕೊಂಡಿದ್ರು. ಹೀಗಾಗಿ ನಾನು ಹೋಗಿರಲಿಲ್ಲ. ಅದನ್ನ ಅವರಿಗೂ ಕೂಡ ಆಗ ಹೇಳಿದ್ದೆ. ಕೊನೆಗೆ ನಾನು ಸಿನಿಮಾವನ್ನ ಪಿ we are ಮಾಲ್ಗೆ ಹೋಗಿ ನೋಡಿದ್ದೆ. ದುನಿಯಾ ಸಿನಿಮಾದ ನಟನೆಗೆ ವಿಜಯ್ಗೆ ಅತ್ಯುತ್ತಮ ನಟ ರಾಜ್ಯ ಪ್ರಶಸ್ತಿ ಕೂಡ ಸಿಕ್ಕಿತ್ತು. ಮೊದಲ ಸಿನಿಮಾದಲ್ಲೇ ಸ್ಟೇಟ್ ಅವಾರ್ಡನ್ನ ಪಡೆದುಕೊಂಡಿದ್ರು. ನನಗೆ ಮೊದಲ ಅವಾರ್ಡ್ ಸಿಗಲು ಇಪ್ಪತ್ತೈದು ಸಿನಿಮಾ ಮಾಡಬೇಕಾಯಿತು. ನನಗೆ ಓಂ ಫಿಲ್ಮ್ಗೆ ಸಿಕ್ಕಿತ್ತು ಎಂದು ಶಿವಣ್ಣ ಹಳೆಯ ದಿನಗಳನ್ನ ನೆನಪು ಮಾಡಿಕೊಂಡ್ರು. ಸೃಜನ್ ತಾಯಿ ಗಿರಿಜಾ ಲೋಕೇಶ್ ದರ್ಶನ್ ಮತ್ತು ಸೃಜನ್ ಸ್ನೇಹದ ಬಗ್ಗೆ ವಿಷಾದದ ಧ್ವನಿಯಲ್ಲಿ ಮಾತನಾಡಿದ್ದಾರೆ. Youtube ವಾಹಿನಿಯ ಜೊತೆ ಮಾತನಾಡಿರುವ Kannada ಚಿತ್ರರಂಗದ ಹಿರಿಯ ನಟಿ ಹಾಗೂ ಸೃಜನ್ ಲೋಕೇಶ್ ಅವರ ತಾಯಿ ಗಿರಿಜಾ ಲೋಕೇಶ್, ನನ್ನ ಮಗ ಮತ್ತು ದರ್ಶನ್ ಒಂದು ಕಾಲದಲ್ಲಿ ಗಳಸ್ಯ ಕಂಠಸ್ಯ ಥರ ಇದ್ರು. ಒಂದೇ ರೀತಿಯ ಉಂಗುರಗಳನ್ನ ಮಾಡಿಸಿಕೊಂಡಿದ್ರು ಅಂದಿದ್ದಾರೆ. ಒಂದೇ ರೀತಿಯ ಬಟ್ಟೆಯನ್ನ ಇಬ್ಬರು ತೆಗೆದುಕೊಳ್ತಾ ಇದ್ರು. ಯಾರಿಗಾದ್ರೂ ಒಬ್ಬರಿಗೆ ಸಹಾಯ ಮಾಡಬೇಕು ಅಂದ್ರೆ ಇಬ್ಬರು ಹಂಚಿಕೊಂಡು ಮಾಡ್ತಾ ಇದ್ರು. ಈ ತರಹ ಬದುಕಿದವರು ಹಾಗೆ ದೂರವಾದ್ರು ಅಂದಿದ್ದಾರೆ ಗಿರಿಜಾ ಲೋಕೇಶ್. ಖುದ್ದು ನಾನೇ ಯಾಕ್ರೋ ನೀವಿಬ್ರು ಮಾತನಾಡ್ತಾ ಇಲ್ಲ ಅಂತ ನೇರವಾಗಿ ಪ್ರಶ್ನೆಯನ್ನ ಕೇಳಿದ್ದೆ. ಅದಕ್ಕೆ ಅಯ್ಯೋ ಅವನದ್ದು ಇದ್ದೇ ಇದೆ ಬಿಡಮ್ಮ ಅಂತ ದರ್ಶನ್ ಹೇಳಿದ್ದ. ಈ ದಿನವನ್ನ ಗಿರಿಜಾ ಲೋಕೇಶ್ ಮೆಲುಕು ಹಾಕಿದ್ದಾರೆ. ಇನ್ನು ಇದೇ ಸಂದರ್ಶನದಲ್ಲಿ ದರ್ಶನ್ ಮೊದಲು ಸಕ್ಕರೆ ಗೊಂಬೆಯಂತೆ ಇದ್ದ. ಕಿರುತೆರೆಯಿಂದ ಅವನು ಚಿತ್ರರಂಗಕ್ಕೆ ಬಂದಾಗ ನನಗೆ ತುಂಬಾನೇ ಖುಷಿಯಾಗಿತ್ತು ಅಂತ ಹೇಳಿದ್ದಾರೆ. ಆ ಸೌಮ್ಯ ಸ್ವಭಾವದ ಹುಡುಗ ಹೀಗೆ ರೌದ್ರಾವತಾರವನ್ನ ತಾಳ್ತಾನೆ ಅಂದ್ರೆ ನಂಬೋಕೆ ಆಗ್ತಿಲ್ಲ ಅಂತ ಹೇಳಿದ್ದಾರೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಮ್ಮನ್ನೆಲ್ಲ ಅಗಲಿ ಇನ್ನೇನು ಮೂರು ವರ್ಷ ಆಗ್ಲಿಕ್ಕಿದೆ. ಆದರೂ ಕೂಡ ಅಭಿಮಾನಿಗಳ ಹೃದಯ ಸಿಂಹಾಸನದಲ್ಲಿ ಅಪ್ಪು ಜೀವಂತವಾಗಿಯೇ ಇದ್ದಾರೆ. ಇದಕ್ಕೆ ಸಾಕ್ಷಿ ಎಲ್ಲಿದೆ ನೋಡಿ. ಹಾವೇರಿಯಲ್ಲಿ ಪ್ರಕಾಶ್ ಎನ್ನುವವರು ತಮ್ಮ ಆರಾಧ್ಯ ದೈವ ಪುನೀತ್ ರಾಜ್ಕುಮಾರ್ ಅವರಿಗಾಗಿ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಹಾವೇರಿ ತಾಲೂಕಿನ ಯಲಗಚ್ಚ ಗ್ರಾಮದ ಪ್ರಕಾಶ್ ಎನ್ನುವವರು ವೃತ್ತಿಯಲ್ಲಿ ಡ್ಯಾನ್ಸ್ ಮಾಸ್ಟರ್. ಪ್ರಕಾಶ್ಗೆ ನಟ ಪುನೀತ್ ರಾಜ್ಕುಮಾರ್ ಅಂದ್ರೆ ಪಂಚಪ್ರಾಣ. ಹಲವು ಬಾರಿ ಭೇಟಿಯಾಗಲು ಪ್ರಯತ್ನಿಸಿದ್ರು. ಆದರೆ ಅಪ್ಪು ಅವರನ್ನ ಭೇಟಿಯಾಗುವ ಅವಕಾಶ ಪ್ರಕಾಶ್ಗೆ ಸಿಗಲೇ ಇಲ್ಲ.
ಅಪ್ಪು ನಮ್ಮೊಂದಿಗೆ ದೈಹಿಕವಾಗಿ ಇಲ್ಲದಿರಬಹುದು, ಆದರೆ ನಮ್ಮ ಮನಸ್ಸಿನಲ್ಲಿ ಜೀವಂತವಾಗಿದ್ದಾರೆ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ನನ್ನ ದೇವರು, ಅವರು ನಮ್ಮ ಜೊತೆ ಇದ್ದಾರೆ. ನನ್ನ ದೇವರಿಗೆ ನಮ್ಮ ಮನೆಯ ಆವರಣದಲ್ಲೇ ದೇವಸ್ಥಾನ ಕಟ್ಟಿದ್ರೆ ಹೇಗೆ ಎಂಬ ಆಲೋಚನೆ ಪ್ರಕಾಶ್ ಅವರಿಗೆ ಬಂತು. ಇದರಿಂದ ಹೆಚ್ಚು ಪ್ರೇರಿತರಾದ ಪ್ರಕಾಶ್ ಇದೀಗ ತಮ್ಮ ಮನೆಯ ಆವರಣದಲ್ಲೇ ತಮ್ಮ ದೇವರು, ಆರಾಧ್ಯ ದೈವ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಚಿಕ್ಕ ದೇವಸ್ಥಾನವನ್ನ ಕಟ್ಟಿಸಿದ್ದಾರೆ. ಸ್ಯಾಂಡಲ್ವುಡ್ನ ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿ ಅಭಿನಯದ ಸಪ್ತಸಾಗರದಾಚೆಯೆಲ್ಲೋ ಸಿನಿಮಾ ಸಾಲು ಸಾಲು ಪ್ರಶಸ್ತಿಗಳನ್ನ ಬಾಚಿಕೊಂಡಿದೆ. ಹೈದರಾಬಾದ್ನಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಸೌತ್ ಫಿಲ್ಮ್ಫೇರ್ ಅವಾರ್ಡ್ ಕಾರ್ಯಕ್ರಮದಲ್ಲಿ ಈ ವರ್ಷದ ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಅಲ್ಲದೆ ಸಪ್ತಸಾಗರದಾಚೆ ಸಿನಿಮಾದ ನಟಿ ರುಕ್ಮಿಣಿ ವಸಂತ್ ಅವರಿಗೆ ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಕೂಡ ಸಿಕ್ಕಿದೆ. ಅತ್ಯುತ್ತಮ ನಿರ್ದೇಶಕರಾಗಿ Hemanth Rao, best music director Charan Raj, best music album Saptasagaradaache Yello ಹಾಗೆ ಅತ್ಯುತ್ತಮ ಹಿನ್ನೆಲೆ ಗಾಯಕಿಯಾಗಿ ಶ್ರೀಲಕ್ಷ್ಮಿ ಅವರಿಗೆ ಪ್ರಶಸ್ತಿಯನ್ನ ನೀಡಲಾಗಿದೆ. ಈ ಮೂಲಕ ರಕ್ಷಿತ್ ಶೆಟ್ಟಿ ಅವರ ಸಪ್ತಸಾಗರದಾಚೆಯೆಲ್ಲೋ ಒಟ್ಟು ಆರು ಅವಾರ್ಡ್ಗಳನ್ನು ಬಾಚಿಕೊಂಡಿದೆ. ಅನಧಿಕೃತವಾಗಿ ಹಾಡು ಬಳಸಿದ್ದಕ್ಕೆ ಮಂಜುಮೆಲ್ ಬಾಯ್ಸ್ ಚಿತ್ರತಂಡವೀಗ ಇಳೆಯರಾಜ ಅವರಿಗೆ ಅರವತ್ತು ಲಕ್ಷ ರೂಪಾಯಿ ಪರಿಹಾರವನ್ನ ನೀಡಿದ್ದಾರೆ. ಇಳೆಯರಾಜ ಸಂಗೀತ ಸಂಯೋಜನೆಯ ಕಣ್ಮಣಿ ಹಾಡನ್ನ ಬಳಸಿದ್ದಕ್ಕೆ ಇದೀಗ ದುಬಾರಿ ಹಣವನ್ನ ದಂಡ ತೆತ್ತಿದ್ದಾರೆ. ಮಂಜುಮೆಲ್ ಬಾಯ್ಸ್ ಸಿನಿಮಾದಲ್ಲಿ ಅನಧಿಕೃತವಾಗಿ ಹಾಡು ಬಳಸಿದ ಹಿನ್ನೆಲೆಯಲ್ಲಿ ಎರಡು ಕೋಟಿ ರೂಪಾಯಿ ಪರಿಹಾರವನ್ನ ನೀಡಬೇಕೆಂದು ಇಳೆಯರಾಜ ಅವರು ಕೇಳಿದ್ರು. ಬಳಿಕ ಅವರನ್ನ ಚಿತ್ರದ ನಿರ್ಮಾಪಕರು ವೈಯಕ್ತಿಕವಾಗಿ ಭೇಟಿಯಾಗಿ ಮಾತುಕತೆಯ ಬಳಿಕ ಒಪ್ಪಂದಕ್ಕೆ ಬಂದು ಅರವತ್ತು ಲಕ್ಷವನ್ನ ಕೊಡುವುದಾಗಿ ಇಳೆಯರಾಜ ಅವರಿಗೆ ಹೇಳಿದ್ದಾರೆ. ಅಂದಹಾಗೆ ಕಮಲ್ ಹಾಸನ್ ನಟನೆಯ ಗುಣ ಸಿನಿಮಾ ರಿಲೀಸ್ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ. ಈ ಚಿತ್ರಕ್ಕೆ ಇಳೆಯರಾಜ ಅವರು ಸಂಗೀತ ಸಂಯೋಜನೆಯನ್ನ ಮಾಡಿದ್ರು. ಈ ಸಿನಿಮಾದ ಕಣ್ಮನಿ ಅನ್ಬೋಡು ಹಾಡು ಗಮನವನ್ನ ಸೆಳೆದಿತ್ತು. ಈ ಹಾಡನ್ನ ಮಂಜುಮೆಲ್ ಬಾಯ್ಸ್ ತಂಡ ಅನುಮತಿ ಇಲ್ಲದೆ ಚಿತ್ರದಲ್ಲಿ ಬಳಸಿದ್ರು. ಈ ಬೆನ್ನಲ್ಲೇ ಚಿತ್ರತಂಡಕ್ಕೆ ಇಳೆಯರಾಜ ನೋಟಿಸ್ ಅನ್ನ ನೀಡಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.